ಕಿಂಗ್ ಕೊಹ್ಲಿ ಬ್ಯಾಟ್ ಹಿಡಿದು ಫೀಲ್ಡ್ಗೆ ಇಳಿದ್ರು ಅಂತಂದ್ರೆ ವಿರಾಟ ದರ್ಶನ ಆಗುತ್ತೆ, ದಾಖಲೆಗಳು ಪುಡಿ ಪುಡಿ ಆಗ್ತವೆ. ದಕ್ಷಿಣ ಆಫ್ರಿಕಾ ವಿರುದ್ಧ ನಿನ್ನೆ ನಡೆದಂಥ ಪಂದ್ಯದಲ್ಲಿ ಕೊಹ್ಲಿ ಶತಕ ಬಾರಿಸಿ ಗರ್ಜಿಸಿದ್ದಾರೆ. ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ತೆಂಡೂಲ್ಕರ್ ಅವರ ದಾಖಲೆಯನ್ನ ಹಿಂದಿಕ್ಕಿದ್ದಾರೆ.
ವಿರಾಟ್ ಆರ್ಭಟಕ್ಕೆ ಬೆದರಿದ ಹರಿಣಗಳು. ಏಕದಿನ ಕ್ರಿಕೆಟ್ನಲ್ಲಿ ಭಾರತಕ್ಕೆ ರೋಚಕ ಜಯ. ಹುಲಿ ಯಾವತ್ತಿದ್ರೂ ಹುಲಿನೇ. ಸ್ವಲ್ಪ ದಿನ ಸೈಲೆಂಟ್ ಆಗಿದೆ ಅಂದ್ರೆ ಅದರ ಆರ್ಭಟ ಕಡಿಮೆಯಾಗಿದೆ ಅಂತಲ್ಲ. ಎಸ್, ಇದು Virat Kohli ವಿಚಾರದಲ್ಲೂ ಅನ್ವಯಿಸುತ್ತೆ. ದಕ್ಷಿಣ ಆಫ್ರಿಕಾ ವಿರುದ್ಧ ಟೆಸ್ಟ್ ಸರಣಿ ಸೋತಿದ್ದ ಭಾರತ ಈಗ ಏಕದಿನ ಪಂದ್ಯದಲ್ಲಿ ಭರ್ಜರಿ ತಿರುಗೇಟು ಕೊಟ್ಟಿದೆ. ಧೋನಿಯ ತವರೂರು ಜಾರ್ಖಂಡ್ನ ರಾಂಚಿಯಲ್ಲಿ ನಿನ್ನೆ ನಡೆದ ಏಕದಿನ ಸರಣಿಯ ಮೊದಲ ಪಂದ್ಯದಲ್ಲಿ ಟೀಂ India ರೋಚಕ ಜಯ ಸಾಧಿಸಿದೆ. ಮೊದಲು ಬ್ಯಾಟ್ ಮಾಡಿದ ಭಾರತ ತಂಡ ಕೊಹ್ಲಿಯ ನೂರ ಮೂವತ್ತೈದು ರನ್ಗಳ ಸ್ಫೋಟಕ ಬ್ಯಾಟಿಂಗ್ನಿಂದಾಗಿ ನಿಗದಿತ ಐವತ್ತು ಓವರ್ಗಳಲ್ಲಿ ಮುನ್ನೂರೈವತ್ತು ರನ್ಗಳ ಬೃಹತ್ ಟಾರ್ಗೆಟ್ ನೀಡಿತು. ಈ ಗುರಿ ಬೆನ್ನತ್ತಿದ ದಕ್ಷಿಣ ಆಫ್ರಿಕಾ ಕೊನೆಯ ಓವರ್ವರೆಗೂ ವಿರೋಚಿತ ಆಟವಾಡಿ ಸೋತಿದೆ. ನಲವತ್ತೊಂಬತ್ತು ಪಾಯಿಂಟ್ ಎರಡು ಓವರ್ಗಳಲ್ಲಿ ಮುನ್ನೂರ ಮೂವತ್ತೆರಡು ರನ್ ಗಳಿಸಿ ಸೋಲೊಪ್ಪಿಕೊಂಡಿದೆ. ಐವತ್ತೆರಡನೇ ಏಕದಿನ ಶತಕ ಬಾರಿಸಿ ಕೊಹ್ಲಿ ಹೊಸ ಮೈಲಿಗಲ್ಲು. ಸಚಿನ್ ದಾಖಲೆ ಸೇರಿ ಹಲವು ರೆಕಾರ್ಡ್ಗಳು ಉಡೀಸ್. ಏಕದಿನ ಕ್ರಿಕೆಟ್ ವೃತ್ತಿ ಜೀವನದ ಐವತ್ತೆರಡನೇ ಶತಕ ಗಳಿಸಿ ಕೊಹ್ಲಿ ವಿಶ್ವ ದಾಖಲೆ ಬರೆದಿದ್ದಾರೆ. ಕ್ರಿಕೆಟ್ ದಂತಕತೆ ಸಚಿನ್ ತೆಂಡೂಲ್ಕರ್ ಅವರ ರೆಕಾರ್ಡ್ ಬ್ರೇಕ್ ಮಾಡಿದ್ದಾರೆ. ಕ್ರಿಕೆಟ್ನ ಯಾವುದೇ ಒಂದು ಮಾದರಿಯಲ್ಲಿ ಅತ್ಯಧಿಕ ಶತಕಗಳ ದಾಖಲೆ ಈವರೆಗೂ ಸಚಿನ್ ತೆಂಡೂಲ್ಕರ್ ಹೆಸರಿನಲ್ಲಿತ್ತು. ಟೆಸ್ಟ್ ಕ್ರಿಕೆಟ್ನಲ್ಲಿ ಸಚಿನ್ ಐವತ್ತೊಂದು ಶತಕ ಬಾರಿಸಿದ್ದರು. ಇದೀಗ Virat Kohli ಏಕದಿನ ಕ್ರಿಕೆಟ್ನಲ್ಲಿ ಈ ಸಾಧನೆ ಮಾಡಿದ್ದಾರೆ. ಇನ್ನು ಸೌತ್ ಆಫ್ರಿಕಾ ವಿರುದ್ಧ ಐವತ್ತೇಳು ಪಂದ್ಯಗಳಲ್ಲಿ ಸಚಿನ್ ಒಟ್ಟು ಐದು ಶತಕ ಗಳಿಸಿದ್ರು. ಆದ್ರೀಗ ಕೊಹ್ಲಿ ಸೌತ್ ಆಫ್ರಿಕಾ ವಿರುದ್ಧ ಮೂವತ್ತೆರಡು ಪಂದ್ಯಗಳಲ್ಲೇ ಆರು ಶತಕ ಗಳಿಸಿ ದಾಖಲೆ ಬರೆದಿದ್ದಾರೆ. ಮೈದಾನದೊಳಗೆ ನುಗ್ಗಿ ಕೊಹ್ಲಿ ಕಾಲಿಗೆರಗಿದ ಅಭಿಮಾನಿ. ಕೊಹ್ಲಿ ಐವತ್ತೆರಡನೇ ಶತಕ ಬಾರಿಸಿ ಸಂಭ್ರಮಿಸುತ್ತಿದ್ದಂತೆ ಭದ್ರತಾ ಲೋಪದ ಪ್ರಸಂಗವೊಂದು ನಡೆಯಿತು. ಅಭಿಮಾನಿಯೊಬ್ಬ ಸಿಬ್ಬಂದಿ ಕಣ್ತಪ್ಪಿಸಿ ಮೈದಾನದೊಳಕ್ಕೆ ನುಗ್ಗಿದ. ಓಡಿ ಬಂದು ಕೊಹ್ಲಿ ಮುಂದೆ ಬಿದ್ದು ಕಾಲು ಹಿಡಿದುಕೊಂಡಿದ್ದಾನೆ. ಪಕ್ಕದಲ್ಲೇ ಇದ್ದ ಕೆಎಲ್ ರಾಹುಲ್ ಇದನ್ನು ನೋಡಿ ಕ್ಷಣಕಾಲ ಕಕ್ಕಾಬಿಕ್ಕಿಯಾದ್ರು. ಬಳಿಕ ಸಿಬ್ಬಂದಿ ಕೂಡಲೇ ಅಭಿಮಾನಿಯನ್ನು ಹೊರಗೆಳೆದೊಯ್ದಿದ್ದಾರೆ. ಮೂರು ಪಂದ್ಯಗಳ ಏಕದಿನ ಸರಣಿಯಲ್ಲಿ ಸದ್ಯ ಭಾರತ ಒಂದು ಸೊನ್ನೆ ಮುನ್ನಡೆ ಸಾಧಿಸಿದೆ. ಮುಂದಿನ ಪಂದ್ಯ ಬುಧವಾರ ರಾಯ್ಪುರ್ನಲ್ಲಿ ನಡೆಯಲಿದೆ. Bureau report, T V nine.